ಸ ಅದರಲ್ಲಿ ನಟ ದರ್ಶನ್, ರಾಕ್ಲೈನ್ ವೆಂಕಟೇಶ್, ಅಭಿಷೇಕ್ ಅಂಬರೀಶ್, ನಟ ಚಿಕ್ಕಣ್ಣ, ಡಾಲಿ ಧನಂಜಯ್, ತರುಣ್ ಸುಧೀರ್, ಹರಿಕೃಷ್ಣ, ನೀನಾಸಂ ಸತೀಶ್ಗೆ ನೋಟಿಸ್ ನೀಡಲಾಗಿದೆ. ಜೆಟ್ಲ್ಯಾಗ್ ಪಬ್ನಲ್ಲಿ ಮಾಲೀಕರಾದ ಶಶಿರೇಖಾ ಜಗದೀಶ್ಗೂ ಕೂಡ ನೋಟಿಸ್ ಅನ್ನ ನೀಡಲಾಗಿದೆ. ಅವಧಿ ಮೀರಿ ಅಲ್ಲಿ ಜೆಟ್ಲ್ಯಾಗ್ ಪಬ್ನಲ್ಲಿ ಪಾರ್ಟಿ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್ ಸೇರಿ ಹತ್ತಕ್ಕೂ ಹೆಚ್ಚು ಮಂದಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಸುಬ್ರಹ್ಮಣ್ಯ ನಗರ ಠಾಣೆ ಪೊಲೀಸರು ಇವರೆಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಆ ದಿನ ಬೆಳಿಗ್ಗೆ ಅಂದ್ರೆ ನಾಲ್ಕನೇ ತಾರೀಕು ಬೆಳಿಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷದವರೆಗೂ ಕೂಡ ಪಾರ್ಟಿಯನ್ನ ಮಾಡಿದ್ದಾರೆ. ಯಾರ್ಯಾರು ಪಾರ್ಟಿ ಮಾಡಿದ್ದಾರೆ, ಯಾರ್ಯಾರು ಬಂದಿದ್ದಾರೆ, ಎಲ್ಲರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಈಗ ಎಲ್ರಿಗೂ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆದಿದ್ದಾರೆ. ಯಾಕಂದ್ರೆ ಬಿ ದಯಾನಂದ್ ಅವರೇ ಪೊಲೀಸ್ ಕಮಿಷನರೇ ಖುದ್ದಾಗಿ ಸೂಚನೆಯನ್ನ ಕೊಟ್ಟಿದ್ರು ಡಿ ಸಿ ಪಿಗೆ, ಉತ್ತರ ವಿಭಾಗದ ಡಿ ಸಿ ಪಿಗೆ ಈ ಪ್ರಕರಣದ ಸಂಪೂರ್ಣ ವರದಿ ಕೊಡುವಂತೆ ನೋಟಿಸ್ ಕೊಟ್ಟು ಏನು ಸೂಚನೆ ಕೊಟ್ಟಿದ್ರು. ಆ ಹಿನ್ನೆಲೆಯಲ್ಲಿ ವರದಿಯನ್ನು ತಯಾರು ಮಾಡಬೇಕಾಗಿದೆ. ವರದಿ ತಯಾರು ಮಾಡೋಕ್ಕಿಂತ ಮೊದಲು ಪಿನ್ ಟು ಪಿನ್ ಮಾಹಿತಿಯನ್ನು ಪಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಈಗ ಯಾರ್ಯಾರು ಪಾರ್ಟಿಯಲ್ಲಿ ಪಾಲ್ಗೊಂಡಿದ್ರು, ಪಬ್ನ ಮಾಲೀಕರಿರ್ಬಹುದು, ಆ ಪಬ್ನ ಮ್ಯಾನೇಜರ್ ಇರ್ಬಹುದು, ಮತ್ತೆ ಪಾರ್ಟಿಯಲ್ಲಿ ಪಾಲ್ಗೊಂಡಂತಹ ಈ ಎಲ್ಲ ಸೆಲೆಬ್ರಿಟಿಗಳಿರ್ಬೋದು, ಇವರೆಲ್ಲರಿಗೂ ನೋಟಿಸನ್ನು ಜಾರಿ ಮಾಡಲಾಗಿದೆ. ಎಲ್ಲರೂ ಬಂದು ಹೇಳಿಕೆಯನ್ನು ಕೊಡಬೇಕು. ಅದಾದ ನಂತರ ಒಂದು ವರದಿಯನ್ನು ತಯಾರಿಸಿ ಡಿ ಸಿ ಪಿ ಅವರು, ಉತ್ತರ ವಿಭಾಗದ ಡಿ ಸಿ ಪಿ ಅವರು ಕಮಿಷನರ್ಗೆ ವರದಿಯನ್ನ ಸಲ್ಲಿಸಲಿದ್ದಾರೆ. ನೋಡ್ಬೋದು ನೀವು ಆ ದಿನ ನಡೆದಂತ ಘಟನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ನಾಲ್ಕನೇ ತಾರೀಕು ಬೆಳಿಗ್ಗೆ ಐದು ಗಂಟೆ ನಲವತ್ತೈದು ನಿಮಿಷಕ್ಕೆ ಎಲ್ಲ ಹೊರಟೋಗ್ಬಿಡ್ತಾರೆ. ಮೂರು ಕಾಲಿಗೆ ಮೂರು ಕಾಲಿಗೆ ಪೊಲೀಸರು ಬರ್ತಾರೆ ನೋಡಿ. ಒಂದು ಗಂಟೆ ನಂತರ ಬಾರು ಪಬ್ ಯಾವುದು ಓಪನ್ ಮಾಡಂಗಿಲ್ಲ. ಆದ್ರೂ ಕೂಡ ಜೆಟ್ ಲ್ಯಾಗ್ ಪಬ್ ಅನ್ನ ಒಂದು ಗಂಟೆ ನಂತರನೂ ಕೂಡ ಈ ಸೆಲೆಬ್ರಿಟಿಗಳಿಗಾಗಿ ಓಪನ್ ಮಾಡಿದ್ರು, ಮದ್ಯ ಸರಬರಾಜನ್ನ ಮಾಡಿದ್ರು. ಇದು ಗೊತ್ತಾಗ್ತಾ ಇದ್ದಾಗೆ ಸ್ಥಳೀಯರು ದೂರು ಕೊಡ್ತಾರೆ. ಕೂಡಲೇ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಪೊಲೀಸರು ಒಂದಷ್ಟು ಜನ ಬಂದು ಅಲ್ಲಿ ದಾಳಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ಎಲ್ಲ ಎಲ್ಲ ವಿ ಐ ಪಿಗಳು, ಎಲ್ಲ ಸೆಲೆಬ್ರಿಟಿ.